ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳಿಗೆ ತನ್ನದೇ ಆದಂಥ ಒಂದು ಸ್ಥಾನ ಇದೆ. ಅದು ಚಾರಿತ್ರಿಕವಾಗಿರ್ಬೋದು, ಸಾಂಸ್ಕೃತಿಕವಾಗಿರ್ಬೋದು, ಸಾಮಾಜಿಕ ಜಾಗೃತಿಯಲ್ಲಿರ್ಬೋದು. ಅದರಲ್ಲಿಯೂ ವಿಘ್ನ ನಿವಾರಕನಾದಂಥ ಗಣೇಶನಿಗೆ ವಿಶೇಷವಾದಂಥ ಒಂದು ಸ್ಥಾನ ಇದೆ. ಯಾಕಂದ್ರೆ ವಿಗ್ ವಿನಾಯಕ ವಿಘ್ನ ನಿವಾರಕನೂ ಹೌದು, ವಿದ್ಯಾ ಗಣಪತಿಯೂ ಹೌದು. ಅನೇಕ ರೀತಿಯಾದಂತಹ ಸಿಹಿ ಊಟದ ಪ್ರಿಯನಾದಂತಹ ಗಣೇಶ ಮೋದಕ ಆದಿಯಾಗಿ ಗರಿಕೆ ಮಾತ್ರದಿಂದಲೂ ಸಂತೃಪ್ತಿಗೊಂಡು ಆಶೀರ್ವಾದವನ್ನು, ಅನುಗ್ರಹವನ್ನು ಮಾಡ್ತಾನೆ ಅನ್ನುವಂಥ ನಂಬಿಕೆ ಎಲ್ಲರಲ್ಲಿದೆ. ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಈ ಒಂದು ಗಣೇಶೋತ್ಸವವನ್ನು ಸಾರ್ವಜನಿಕವಾಗಿ ಮಾಡುತ್ತಾ ಸಾಮಾಜಿಕ ಧಾರ್ಮಿಕ ನಂಬಿಕೆಗಳನ್ನು, ಅದರ ಜೊತೆಗೆ ಸ್ವತಂತ್ರದ ಜಾಗೃತಿಯನ್ನು ಮಾಡುವಂಥ ಕೆಲಸವನ್ನು ವಿಶೇಷವಾಗಿ ಮಾಡಿದರು. ಇವತ್ತು ಕೂಡ ಅದರ ಅವಶ್ಯಕತೆ ಇದೆ. ದೇಶದ ಮೇಲೆ ವಿವಿಧ ರೀತಿಯಾದಂತಹ ಅಕ್ರಮಗಳು, ಸಾಂಸ್ಕೃತಿಕ ಅಕ್ರಮಗಳು, ಆರ್ಥಿಕ ಅಕ್ರಮಗಳು ಮತ್ತು ಭಯೋತ್ಪಾದನೆಯ ರೂಪದಿಂದ ಅಕ್ರಮಗಳು ನಡೀತಾ ಇರುವಂತಹ ಸಂದರ್ಭದಲ್ಲಿ ನಾವು ನಮ್ಮ ಸಮಾಜವನ್ನು ಎಲ್ಲ ಸಂದರ್ಭದಲ್ಲಿ ಐಕ್ಯತೆಯಿಂದ, ಜಾಗೃತಿಯಿಂದ ಇಡಲಿಕ್ಕೆ ಈ ಒಂದು ಗಣೇಶೋತ್ಸವವನ್ನು ಒಂದು ವೇದಿಕೆಯನ್ನು ಉಪಯೋಗ ಮಾಡ್ಕೋಬೇಕು ಅನ್ನುವಂಥ ವಿನಂತಿ ನಮ್ಮೆಲ್ಲರ ಪ್ರಧಾನಮಂತ್ರಿಗಳದಾಗಿದೆ. ಹಾಗಾಗಿ ನಾನು ವಿನಂತಿ ಮಾಡ್ತೇನೆ, ಇದೇ ಸಂದರ್ಭದಲ್ಲಿ ನಾವು ಸ್ವದೇಶಿ ಎಲ್ಲ ಸ್ವದೇಶಿ ಪ್ರಾಡಕ್ಟ್ಗಳನ್ನು ಖರೀದಿ ಮಾಡೋದು, ವೋಕಲ್ ಫಾರ್ ಲೋಕಲ್ ಬಗ್ಗೆ ಹೆಚ್ಚು ಆದ್ಯತೆ ನೀಡುವುದರ ಜೊತೆಗೆ ನಾವು ಈ ಜಾಗೃತಿಯನ್ನು ಮಾಡಿ ನಾವು ಆತ್ಮನಿರ್ಭರ ಭಾರತವನ್ನು ಜಾಗೃತಿಯನ್ನು ಇದರಲ್ಲಿ ಮಾಡಬೇಕು. ನಾಡಿನ ಜನತೆಗೆ ಮತ್ತೊಮ್ಮೆ ಗಣೇಶೋತ್ಸವದ ಹಾರ್ದಿಕ ಶುಭಾಶಯ.